ಜಯ ಜಯ ಜಾಲರೂಪಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ. ಜ್ಯೋತಿರೂಪಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ಆದಿಶಕ್ತಿ, ನಿನಗೆ ಮಂಗಳವಾಗಲಿ.
ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆ ಇಲ್ಲ. ಅದೇಕೆ ಆದಿಶಕ್ತಿಯ ಅಂದವಾದ ರೂಪನ್ನು ನೋಡದೆ ನೀ ಜ್ಯೋತಿ ರೂಪಾಗಿ ಬೆಳಗುತ್ತಿರುವೆ? ನೀ ರೂಪಾಕಾರನಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ದೇವ.
ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯಿಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು.
ಇದು ನಿಶ್ಚಯವೇ?
ನಿಶ್ಚಯವಲ್ಲದೆ ಮತ್ತೇನು ದೇವಿ?
ನೆಲವೇರಿ ಬಾ ನೆಲಿದಾಡು ಬಾ ಇನಿಯನೆ ಮನದೊಳು ಗಲು ಗಲು ಎನ್ನುತ್ತಲೇ. ಇನಿಯನೆ ಮನದೊಳು ಗಲು ಗಲು ಎನ್ನುತ್ತಲೇ. ನಲವೇರಿ ಬಾ, ನಲಿದಾಡು ಬಾ. ಇನಿಯನೆ ಮನದೊಳು ಗಲು ಗಲು ಎನ್ನುತ್ತಲೇ. ಇನಿಯನೆ ಮನದೊಳು ಗಲು ಗಲು ಎನ್ನುತ್ತಲೇ. ನಲವೇರಿ ಬಾ. ಅನುಪಮ ರೂಪದಿ ಮನದೊಳು ನೆಲೆಸಿ ಆ ಆ, ಅನುಪಮ ರೂಪದಿ ಮನದೊಳು ನೆಲೆಸಿ ಇನಿಯನೆ ನಮಿಸುವೆ, ಕರುಣಿಸು ಕೃಪೆ. ಅನುಪಮ ರೂಪದಿ ಮನದೊಳು ನೆಲೆಸಿ ಇನಿಯನೆ ನಮಿಸುವೆ, ಕರುಣಿಸು ಕೃಪೆ. ಅನುಪಮ ರೂಪದಿ ಮನದೊಳು ನೆಲೆಸಿ ಇನಿಯನೆ ನಮಿಸುವೆ, ಕರುಣಿಸು ಕೃಪೆ. ಇನಿಯನೆ ಮರ್ಮಿಸುವೆ, ಕರುಣಿಸು ಕೃಪೆ. ತರುಣಿಯ ಮನದೊಳು ಗಲು ಗಲು ಎನ್ನುತ್ತಲೇ. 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 ನಲವೇರಿ ಬಾ, ನಲಿದಾಡು ಬಾ, ಇನಿಯನೆ ಮನ ಗಲು ಗಲು ಇನಿಯನೆ ಮನ ಗಲು ಗಲು ನಲವೇರಿ ಬಾ.
ಪ್ರೇಮದ ಪ್ರಿಯಕರ ರಾಣಿ ಆ ಆದಿಶಕ್ತಿ, ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮಣಿಯುತೆ ಧ್ಯಾನಿಸಿ ಎನಗಾಗಿ ಕುಳಿತೆ. ಆದಿಶಕ್ತಿ, ಮಣಿಯುತೆ ಧ್ಯಾನಿಸಿ ಎನಗಾಗಿ ಕುಳಿತೆ, ತಳೆಯುತೆ ಭುವನವ ಗಲು ಗಲು ಎನ್ನುತ್ತಲಿ, ತಳೆಯುತೆ ಭುವನವ ಗಲು ಗಲು ಎನ್ನುತ್ತಲಿ. ಆದಿಶಕ್ತಿ, ತಳೆಯುತೆ ಭುವನವ ಗಲು ಗಲು ಎನ್ನುತ್ತಲಿ, ತಳೆಯುತೆ ಭುವನವ ಗಲು ಗಲು ಎನ್ನುತ್ತಲಿ. ನಲವೇರಿ ಬಾ ನಲಿದಾಡು ಬಾ ಇನಿಯನ ಮನದೊಳು ಗಲು ಗಲು ಎನ್ನುತ್ತಲಿ, ಇನಿಯನ ಮನದೊಳು ಗಲು ಗಲು ಎನ್ನುತ್ತಲಿ ನಲವೇರಿ ಬಾ. ಅಸದಿ
ಸುಂದರ ನಿನ್ನಯ ಅಂದವನು ಆ ಆ ಪ್ರಾಣೇಶ್ವರ.
ಪ್ರಾಣೇಶ್ವರಿ.
ಸುಂದರ ನಿನ್ನಯ ಅಂದವನು ತುಂಬಿದ ಹೃದಯದಿ ಮಂದಿರ ಸದನದಿ, ತುಂಬಿದ ಹೃದಯದಿ ಮಂದಿರ ಸದನ ತರುಣಿಯ ಮನದೊಳು ಗಲು ಗಲು ಎನ್ನುತ್ತಲೇ. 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 ತರುಣಿಯ ಮನದೊಳು ಗಲು ಗಲು ಎನ್ನುತ್ತಲೇ.
ನಲಿದಾಡುವ ಇನಿಯನೆ ಮನ ಗಲು ಗಲು ಎನ್ನುತ್ತಲೇ, ಇನಿಯನೆ ಮನ ನಲವೇರಿ ಬಾ. ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಕಾರನಾಗಿ ಮೈದೊಡಿದೆ?
ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪು.
ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ.
ನೆರೆಯಬೇಕಾದರೆ
ಸರಸ್ವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನ ಇಷ್ಟದಿಂದ ನಡೆದುಕೊಳ್ಳಬೇಕು.
ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು.
ನೆನೆಸು, ಮರೆಯಲ್ಲಿ ಸರಸವಾಡುವುದೊಂದು ವಲಸು.
ಜನಿಸು, ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ
ಕುರುಳಿಸುವೆನು ಮತ್ತೆ ಮನಮೋಹನಾಂಗಿಯಾಗಿ ತಿರುಗಿ.
ತಿರುಗಲೇಕಿನ್ನೋ ಬಾ ತರುಣಿ ಮರಳಿ ಮುರುಗಿ.
ಮರುಗಲೇಕಿನ್ನು ನಿಂತಿರ್ಪ ಏ ಶೃಂಗಾರ ಹರಣಿ. ಪ್ರಾಣೇಶ್ವರ.
ಸತಿ,
ಆಕಾರದಾಕಾರದೋಂಕಾರಿಣಿ ಮಾಯಾ ಮೋಹಾರೂಪಿಣಿ. ಆಕಾರದಾಕಾರದೋಂಕಾರಿಣಿ ಮಾಯಾ ಮೋಹಾರೂಪಿಣಿ. ಪ್ರಣಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ, ಪ್ರಣಯ ಗೀತ ರಾಜ ರಾಜೇಶ್ವರಿ. ಪ್ರಣಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ, ಪ್ರಣಯ ಗೀತ ರಾಜ ರಾಜೇಶ್ವರಿ. ಆಕಾರದಾಕಾರದೋಂಕಾರಿಣಿ ಮಾಯಾ ಮೋಹಾರೂಪಿಣಿ.
ಚೆಲುವ ಜಗವು ನಲಿವು ಒಲವು ಚೆಲುವ ಸುಂದರ, ಚೆಲುವ ಜಗವು ನಲಿವು ಒಲವು ಚೆಲುವ ಸುಂದರ ಮುಗುಳು ನಗೆಯ ರಾಜರಾಜೇಶ್ವರ ಆಕಾರದ ಓಂಕಾರನಿ ಮಾಯಾ ಮೋಹ ರೂಪನೇ.
ಒಳೆವ ಕಾಂತಿ ಚೆಲುವು ಜಗವು ತಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ. ಒಳೆವ ಕಾಂತಿ ಚೆಲುವು ಜಗವು ತಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ. ಆಕಾರದ ಆಕಾರದೋಂಕಾರಿಣಿ ಮಾಯಾ ಮೋಹಾರೂಪಿಣಿ ರೂಪಿಣಿ ರೂಪಿಣಿ.
ರೂಪನೇ ರೂಪನೇ ರೂಪನೇ.
ನೀ ನೋಡು ದೇವಿ, ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭುವಿಯಾಗಿ ಪರಿಣಮಿಸಿತಲ್ಲವೇ?
ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಿನ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮಗಳ ಯಾರು ದೇವ?
ಆ ದೇವ ಬ್ರಹ್ಮರುಗಳೇ ಅಂಗಿರಸ ಕಶ್ಯಪರ ಆ ಮಾನಸ ಬ್ರಹ್ಮರಿಂದ ಕಳವೆತ್ತಿ ರೂಪಾಕಾರವಾದ ನವಬ್ರಹ್ಮರುಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು.
ಅವರಲ್ಲಿ ಕಂಗಾಳದಿರ್ಪನೆ ಬ್ರಹ್ಮಾಂಡದಲ್ಲಿ.
ಅತ್ತ ನೋಡು ಆದಿಶಕ್ತಿ, ನನ್ನ ಸತ್ವ ರಾಜಸ ತಮೋ ಗುಣಗಳ ಆಕಾರ 3 9 ರಾರಾಜಿಸುತ್ತಿರುವರ ನವಬ್ರಹ್ಮರುಗಳು.
ಹೌದು ರಾಜೇಶ್ವರ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನು ಹಿಂದಕ್ಕೆ ಸೆಳೆಯುತ್ತಿರುವುದು. ಅದಾರು ಆ ನವಬ್ರಹ್ಮರುಗಳಾರು ನನಗೆ ತಿಳಿ ಹೇಳುವೆಯಾ?
ಹೇಳುವೆನು. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನವನದ ನೀಲ ಅಸ್ಥಿ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕದ ಅತ್ರಿ, ನಾರದ, ವಸಿಷ್ಠರುಗಳು.
ಆಹಾ ಪ್ರಾಣೇಶ್ವರ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನ ಪೀಠದ ಮೇಲೆ ಕುಳಿತುಕೊಂಡು ಕುಂಕುಮದ ಕಾಂತಿಯನ್ನು ಅಲ್ಲೆಗಳಿತ ರಾರಾಜಿಸುತ್ತಿರುವ ಆ ಪರಮದೇವರ್ಕಳಾರು?
ಅವರುಗಳೇ ನನ್ನ ಪವಿತ್ರವಾದ ತಾಮಸ ಕಳೆಯಿಂದ ಸ್ವರೂಪವೆತ್ತಿದ ಗಾರ್ಗೇಯ, ಭಾರದ್ವಾಜರೆಂಬ ಗೌತಮ ಬ್ರಹ್ಮರುಗಳು.
ಪ್ರಾಣೇಶ್ವರ, ಅದಾರು ಪಟ್ಟೆ ಮುಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಕುಳಿತುಕೊಂಡು ಪಾದರಿಯ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರ್ಕಳಾರು?
ಆ ದೇವ ಬ್ರಹ್ಮರುಗಳೇ ಆಂಗಿರಸ, ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ಶೋಣೆ ತಾಂಬರ್ಯವನ್ನು ಧರಿಸಿ ದಂತ ಪೀಠದ ಮೇಲೆ ದುಗ್ಗಾಂಬಿದೆ ಗಾಂಭೀರ್ಯವನ್ನು ಧಿಕ್ಕರಿಸಿ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು.
ಆದರೂ ಅವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಆ ಧಾವಶಕ್ತಿಯನ್ನು ನಿರ್ಮಿಸಿರುವೆ ದೇವ.
ಅವರುಗಳೇ ನಿನ್ನ ಮುಂದಿನ ಛಾಯಾಶಕ್ತಿಗಳು. ಬೆಲೆವೆಣ್ಣೆಂ ಪಡೆನಿ ಚೆಲುಪೆಣ್ಣೆ ನಿಡು ಮುಡಿದ ಚೆಲುಕೇಶ ಮಿಡಿತಾರೆ ಮುದ್ರಿಕೆ ನಡುಬಳಕೆ ಮಂದಾರವಲಯ ಸೊಬಗೆತ್ತ ಪೆಣ್ಣಂ ಪಡೆನಿ ಆದಿಶಕ್ತಿ.
ಆ ಚೆಲುವೆ ನಿಮಗೆ ತಾಂ ಶಿವನೇ ಸರ್ಗಿ ಚಂದದು ಚಂದಲ್ಲ ಪರಪೆಣ್ಣಂ.
ಚಂದ ಚಂದದ ಪೆಣ್ಣಂ ನೋಡೆ ಅಂದ ಅಂದದ ಕಲೆಪುಟ್ಟಿಗ
ಶಿವಕಲೆಗೆಂದು ಶಿರಭಾಗುವೆನು. ಶಶಿರೇಖೆ ಮೂಡುವಳ ಮೃಡ ನೋಡು ನಿನ್ನ ಮಡದಿಯರಿ ಮಾಯಾ ಮಾಯಾ.
ಶಿವಪಾರ್ವತಿಗೆ ನಮಸ್ಕರಿಸುವೆನು.
ಆಶೀರ್ವಾದಿಸುವನು ಮಾಯಾ.
ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗಲೇ ಪ್ರಪಂಚದ ಜ್ಞಾನದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನು ಆತನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ಬ್ರಹ್ಮಾಂಡ ಅಷ್ಟದಳ ಪರ್ವತದ ಕಳಸಪ್ರಾಯವಾದ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು.
ಹಾಗೆ ಆಗಲಿ.
ಆದಿಶಕ್ತಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು?
ನೋಡಿದನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳಿತಿರುವ ಈ ಜಗತ್ತು ಈ ದಿನ ನನ್ನ ಲೀಲಭವನವಾಯಿತು.
ಆ ಭುವನ ಭವನದಲ್ಲಿ ಓಡಾಡುವೆಯ ದೇವಿ?
ಆಡುವೆನು. ಶಿವನನ್ನು ಕೂಡಿ ನಲಿದಾಡುವೆನು.
ಆ ಆ ಆ ಸತಿ, ಹೃದಯವು ಸ್ವರ ಹಾಡಿದೆ, ಆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರಿ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರಿ, ಹೃದಯವು ಸ್ವರ ಹಾಡಿದೆ. ಸತಿ, ಪ್ರಕೃತಿ ನೀನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮದಲ್ಲವೇ ಸತಿ? ಪ್ರಕೃತಿ ನೀನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮದಲ್ಲವೇ. ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲಿ, ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲಿ, ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲಿ, ಮಾಲೆಯ ಹಿಡಿದು ನಾಯಕಿಯಾಗಿ ಚೆಲುವೆ ನಿನಗೆ ಮನವನುಲಿಸುತ್ತೆ ಸತಿ.
ಮಾಲೆಯ ಹಿಡಿದು ನಾಯಕಿಯಾಗಿ ಚೆಲುವೆ ನಿನಗೆ ಮನವನುಲಿಸುತ್ತೆ, ಹೃದಯವು ಸ್ವರ ಹಾಡಿದೆ. ಆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ, ಹೃದಯವು ಸ್ವರ ಹಾಡಿದೆ. ಸತಿ
ಏನಂದೆ?
ವೀಣೆಯು ಕಾದಿದೆ ವೈನಿಕ ಚತುರನ. ಸತಿ.
ವೀಣೆಯು ಕಾದಿದೆ ವೈಣಿಕ ಚತುರನ ಹೃದಯದ ಮೀಟು ಆನಂದಕ್ಕೆ. ವೀಣೆಯು ಕಾದಿದೆ ವೈಣಿಕ ಚತುರನ ಹೃದಯದಿ ಆನಂದಕ್ಕೆ. ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲಿ, ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲಿ, ಮಾಲೆಯ ಹಿಡಿದು ನಾಯಕಿಯಾಗಿ ಚೆಲುವ ನಿನಗೆ ಮನವನೊಲಿಯುತ್ತೆ. ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲಿ, ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲಿ, ಮಾಲೆಯ ಹಿಡಿದು ನಾಯಕಿ ಚೆಲುವ ನಿನಗೆ ಮನವನೊಲಿಯುತ್ತೆ. ಮಾಲೆಯ ಹಿಡಿದು ನಾಯಕಿಯಾಗಿ ಚೆಲುವ ನಿನಗೆ ಮನವ, ಹೃದಯವು ಶ್ರುತಿ ಹಾಡಿದೆ. ಆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಪತಿಬಾರೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಪತಿಬಾರೆ, ಹೃದಯವು ಸ್ವರ ಹಾಡಿದೆ, ಸ್ವರ ಹಾಡಿದೆ, ಸ್ವರ ಹಾಡಿದೆ.